ಮೀಸಲಾತಿಯನ್ನ ಕೊಡಬೇಕು, ಸಂವಿಧಾನ ಎತ್ತಿಡಿಬೇಕು ಅಂತ ಯಾವತ್ತ ಯಾರಾದರೂ ಇದ್ರೆ, ಯಾವ್ದಾದ್ರು ಪಕ್ಷ ಇದ್ರೆ ಆ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಬಿಜೆಪಿಯವರು ಯಾವತ್ತೂ ಕೂಡ ಮೀಸಲಾತಿ ಪರವಾಗಿ ಇರ್ತಕ್ಕಂಥವರಲ್ಲ. ಮೀಸಲಾತಿಯ ವಿರೋಧಿಗಳು ಬಿಜೆಪಿಯವರು. ನೀವೆಲ್ಲ ನೋಡಿದಿರಿ, ಮಂಡಲ್ ಕಮಿಷನ್ ವರದಿ ಬಂದಾಗ ಏನಾಯ್ತು, ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಮೀಸಲಾತಿ ಕೊಟ್ಟಾಗ ಏನಾಯ್ತು, ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಾಗ ಜಿಲ್ಲಾ ಪಂಚಾಯತಿನಲ್ಲಿ, ತಾಲೂಕ್ ಪಂಚಾಯತಿನಲ್ಲಿ, ಮುನ್ಸಿಪಾಲಿಟಿಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಮೀಸಲಾತಿ ಕೊಟ್ಟಾಗ ಏನಾಯ್ತು? ವಿರೋಧ ಮಾಡಿದವರು ಯಾರು? ಅದೇ ಬಿಜೆಪಿಯವರು. ಈಗ ಹೇಳ್ತಾರೆ, ಚುನಾವಣೆ ಸಂದರ್ಭದಲ್ಲಿ ನಾವು ಮೀಸಲಾತಿಗೆ ವಿರೋಧ ಮಾಡಲ್ಲ, ಹಿಂದೆ ಮಾಡಿದ್ದೀರಲ್ಲ ನೀವು, ಇದನ್ನ ಜ್ಞಾಪಕ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಅವ್ರಿಗೆ ಹೇಳ್ಬೇಕಾಗ್ತದೆ. ಅದರಿಂದ ಬಿಜೆಪಿಯವರು ಇದಾರಲ್ಲ, ಸುಳ್ಳಿನ ಪಾರ್ಟಿ. ಅದಕ್ಕೆ ನಾವು ಹೇಳ್ತೀವಿ, ಅನೇಕ ಸಾರಿ ನಾನು ಹೇಳ್ತೀನಿ, ಬಿಜೆಪಿ ಸುಳ್ಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಫ್ಯಾಕ್ಟರಿ ಇದ್ದಾಗೆ. ಸುಳ್ಳೇ ಬಿಜೆಪಿಯವರ ಮನೆ ದೇವರು. ಯಾವತ್ತು ಕೂಡ ಅವರು ಸತ್ಯ ಹೇಳಿ ಗೊತ್ತಿಲ್ಲ. ಅದಕ್ಕೆ ಈ ಚುನಾವಣೆ ಇದೆಯಲ್ಲ, ಸತ್ಯ ವರ್ಸಸ್ ಸುಳ್ಳು. ಒಂದ್ ಕಡೆ ನಾವು ಸತ್ಯ ಹೇಳ್ತೀವಿ, ಅವರು ಸುಳ್ಳು ಹೇಳ್ತಾರೆ. ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡೋದೇನಪ್ಪ ಅಂತಂದ್ರೆ, ನಾವು ಸತ್ಯವನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ನಮ್ಮ ಪಕ್ಷದ ಅಭ್ಯರ್ಥಿಗೆ ಎಲ್ಲರೂ ಕೂಡ ಓಟ್ ಹಾಕೋ ರೀತಿ ನಾವು ಮಾಡಬೇಕು. ನೀವು ಕನ್ನಡ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮನ್ನ ಆಶೀರ್ವಾದ ಮಾಡಿದ್ದೀರಿ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಆಶೀರ್ವಾದ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ.